Karwar ಮಲ್ಲಾಪುರದಲ್ಲಿರುವ ಕಾಳಿಕಾದೇವಿ ಆಟದ ಮೈದಾನದ ಹಿಂದಿನಿಂದ ಸುಮಾರು ಅರ್ಧ ಕಿಲೋಮೀಟರ್ ಅರಣ್ಯ ಇಲಾಖೆಯ ಜಾಗದಲ್ಲಿ ಗಿಡ ಮರಗಳನ್ನು ಕಡಿದು ಗುಜರಿ ವ್ಯಾಪಾರಿಯೊಬ್ಬರು ನಾಲ್ಕು ದಿನದ ಹಿಂದೆ ಜೆಸಿಬಿ ಯಂತ್ರವನ್ನ ಬಳಸಿ ರಸ್ತೆಯನ್ನ ನಿರ್ಮಿಸಿಕೊಂಡಿದ್ದಾರೆ ಎಂದು ಮಲ್ಲಾಪುರದ ಸಾರ್ವಜನಿಕರು ಆರೋಪಿಸಿದ್ದಾರೆ. ಅರಣ್ಯ ಪ್ರದೇಶದಲ್ಲಿ ರಸ್ತೆ ಮಾಡಿಕೊಂಡಿದ್ದಲ್ಲದೆ ಇದು ಗೊತ್ತಾಗಬಾರದೆಂದು ರಸ್ತೆಯ ಮೇಲೆ ಒಣಮರದ ಎಲೆಯನ್ನ ಹಾಕಿರುವ ದೃಶ್ಯ ಕಂಡುಬಂದಿದೆ. ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಕಾಮಗಾರಿ ನಡೆಯಬೇಕಾದ್ರೆ ಅರಣ್ಯ ಇಲಾಖೆಯವರು ಏನು ಮಾಡುತ್ತಿದ್ರು ಎಂಬ ಪ್ರಶ್ನೆ ಉದ್ಭವವಾಗುತ್ತದೆ ಎಂದು ಸಾರ್ವಜನಿಕರು ಪ್ರಶ್ನಿಸಿದ್ದಾರೆ. ಈ ಬಗ್ಗೆ Karavali Munjavu digital D C F Prashant Kumar ಅವರ ಗಮನಕ್ಕೆ ತಂದಾಗ ಈ ಕುರಿತು ಕೂಡಲೇ ಪರಿಶೀಲನೆ ನಡೆಸಿದ ಅವರು, ಈ ಭಾಗದಲ್ಲಿ ಕೆಲ ಮಾಲ್ಕಿ ಜಮೀನುಗಳಿದ್ದು ಅಲ್ಲಿಗೆ ರಸ್ತೆ ಮಾಡಿಕೊಳ್ಳಲು ಪೊದೆಗಳನ್ನ ತೆರವುಗೊಳಿಸಿಕೊಂಡಿದ್ದಾರೆ. ಈ ಬಗ್ಗೆ ಪರಿಶೀಲಿಸಿ ಪ್ರಕರಣ ದಾಖಲಿಸಲು ಸೂಚಿಸಿದ್ದೇನೆ ಎಂದು ತಿಳಿಸಿದ್ದಾರೆ. ಈ ಕುರಿತು ಮಾಹಿತಿ ನೀಡಿದ ಕದ್ರಾ ಆರ್ಎಫ್ಒ ಲೋಕೇಶ್ ಪಾಟಣ್ಕರ್, ಅರಣ್ಯ ಪ್ರದೇಶದಲ್ಲಿ ಸುಮಾರು ಅರ್ಧ ಕಿಲೋಮೀಟರ್ನಷ್ಟು ಪೊದೆಗಳನ್ನ ಕತ್ತರಿಸಿ ಮಾಲ್ಕಿ ಜಮೀನಿಗೆ ಹೋಗಲು ರಸ್ತೆ ನಿರ್ಮಿಸಿರುವುದು ಕಂಡುಬಂದಿದೆ. ಪೊದೆಗಳನ್ನ ಕತ್ತರಿಸಿದವರ ಮಾಹಿತಿ ಕಲೆ ಹಾಕಲಾಗಿದೆ. ಶುಕ್ರವಾರ ಅವರನ್ನ ಕರೆಸಿ ಯಾರ ಹೇಳಿಕೆ ಮೇರೆಗೆ ರಸ್ತೆ ನಿರ್ಮಿಸಲಾಗಿದೆ ಎಂದು ವಿಚಾರಿಸಿ ಮುಂದಿನ ಕ್ರಮ ತೆಗೆದುಕೊಳ್ಳಲಾಗುವುದು. ರಸ್ತೆಯಲ್ಲಿ ವಾಹನ ಸಂಚಾರ ಮಾಡದಂತೆ ಅರಣ್ಯ ಇಲಾಖೆಯಿಂದ ಕಾಲುವೆ ತೋಡಲಾಗಿದೆ. ಇಲ್ಲಿ ಪೊದೆಗಳನ್ನ ಕತ್ತರಿಸಲಾಗಿದೆ ಬಿಟ್ರೆ ಮರಗಳನ್ನ ಕತ್ತರಿಸಿಲ್ಲ ಎಂದು ತಿಳಿಸಿದ್ದಾರೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ತೊಡಗಿಕೊಂಡಿರುವ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಸೈಬರ್ ಅಪರಾಧಗಳ ಬಗ್ಗೆ ತಿಳುವಳಿಕೆ ಹೊಂದಿರಬೇಕು. ಮೋಸ ಹೋದ ಮೇಲೆ ದೂರು ಸಲ್ಲಿಸೋದಕ್ಕಿಂತ ಸೈಬರ್ ಕ್ರೈಮ್ಗಳು ಆಗದಂತೆ ಎಚ್ಚರಿಕೆ ವಹಿಸಬೇಕೆಂದು ಕರಾವಳಿ ಕಾವಲು ಪಡೆಯ ಸಿಪಿಐ ಸುರೇಶ್ ನಾಯಕ್ ಹೇಳಿದರು. ಗೋಕರ್ಣ ಭದ್ರಕಾಳಿ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿ ರಾಷ್ಟ್ರೀಯ ಸೇವಾ ಯೋಜನಾ ಘಟಕ ಹಾಗೂ ಎನ್ಸಿಸಿ ಘಟಕದ ವತಿಯಿಂದ ನಡೆಯುತ್ತಿರುವ ವಿಶೇಷ ಶಿಬಿರದಲ್ಲಿ ಶಿಬಿರಾರ್ಥಿಗಳಿಗೆ ಸೈಬರ್ ಅಪರಾಧದ ಕುರಿತು ಉಪನ್ಯಾಸ ನೀಡಿ ಮಾತನಾಡಿದರು. ವಿವಿಧ ಮಜಲುಗಳಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಹೇಗೆ ಮೋಸ ಮಾಡ್ತಾರೆ ಇದರ ಬಗ್ಗೆ ತಿಳುವಳಿಕೆ ಕುರಿತು ಮನಮುಟ್ಟುವಂತೆ ಉಪನ್ಯಾಸ ನೀಡಿದರು. ಭದ್ರಕಾಳಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ ಎಸ್ಸಿ ನಾಯಕ್ ಅಧ್ಯಕ್ಷತೆ ವಹಿಸಿದ ಈ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಯೋಜನಾ ಘಟಕದ ಯೋಜನಾಧಿಕಾರಿ ರಾಮಮೂರ್ತಿ ನಾಯಕ್ ಹಾಗೂ ಉಪನ್ಯಾಸಕ ಎನ್ಎಸ್ ಲಮಾಣಿ, ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಸಾವಿತ್ರಿಗೌಡ ನಿರೂಪಿಸಿದ್ರು. ಉಪನ್ಯಾಸಕ ಸಂದೀಪ್ ನಾಯಕ್ ವಂದಿಸಿದ್ರು. ಕಾಲೇಜಿನ ಎಲ್ಲಾ ಉಪನ್ಯಾಸಕರು ಹಾಗೂ ಶಿಬಿರಾರ್ಥಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಉಪನ್ಯಾಸ ಕಾರ್ಯಕ್ರಮದ ಪ್ರಯೋಜನ ಪಡೆದುಕೊಂಡರು.
ಯಾವುದೇ ಡಿಜಿಟಲ್ ಇಕ್ವಿಪ್ಮೆಂಟ್, ಮೊಬೈಲ್ ಒಂದೇ ಅಲ್ಲ, ಯಾವುದೇ ಡಿಜಿಟಲ್ ಇಕ್ವಿಪ್ಮೆಂಟ್, ವಾಚ್ ಇರ್ಬೋದು, ಲೈಟ್ ಇರ್ಬೋದು, ಕ್ಯಾಮರಾ ಇರ್ಬೋದು, ಟಿವಿ ಇರ್ಬೋದು, ಫ್ರಿಡ್ಜ್ ಇರ್ಬೋದು. ಈಗೆಲ್ಲ ಕೇಳಿದ್ರ ಸ್ಮಾರ್ಟ್ ವಾಚ್, ಸ್ಮಾರ್ಟ್ ಟಿವಿ? ಮುಂಚೆ ಖಾಲಿ ಟಿವಿ ಅಂತ ಇದ್ವಿ, ಈಗ ಏನ್ ಹೇಳಿ? ಎಷ್ಟು ಜನ ಕೇಳಿದ್ರಿ ಸ್ಮಾರ್ಟ್ ವಾಚ್? ಎಷ್ಟು ಜನ ಹತ್ರ ಇದೆ ಕಟ್ಟಿದ್ನಿ ಸ್ಮಾರ್ಟ್ ವಾಚ್? ಏನಪ್ಪ ತಮ್ಮ, ಸ್ಮಾರ್ಟ್ ವಾಚ್ ಅದು ನೀನ್ ಕಟ್ಟಿರೋ ಸ್ಮಾರ್ಟ್ ವಾಚ್? ಅಚ್ಚಾ, ಯಾರು ಎಷ್ಟು ಜನ ಕೇಳಿದ್ರಿ ಸ್ಮಾರ್ಟ್ ವಾಚ್ ಅಥವಾ ಸ್ಮಾರ್ಟ್ ಟಿವಿ ಅಂತ ಹೇಳಿ?
ಕೈ ಎತ್ತಿ, ಕೈ ಎತ್ತಿ ಉಳಿದವರಿಗೂ ಗೊತ್ತಾಗಲ್ಲ. ಅಟ್ಲೀಸ್ಟ್ ನಿಮ್ಮಲ್ಲಿ ಕೆಲವರಿಗಾದ್ರೂ ಗೊತ್ತಿದೆ ಅಂತ ನಮ್ಗೆ ಗೊತ್ತಾಗತ್ತೆ. ಓಕೆ, ಕೆಳಗಡೆ ಇಳಿಸಿ. Cyber Crime ಅಪರಾಧ ನಡಿಬೇಕಾದ್ರೆ ನಮ್ಗೆ ಒಂದು ಇಂಟರ್ನೆಟ್ ಇರಬೇಕು, ಇನ್ನೊಂದು ಹೇಳ್ತಲ್ಲ ಈಗ ಡಿಜಿಟಲ್ ಡಿವೈಸ್. ಖಾಲಿ ಮೊಬೈಲ್ ಅಲ್ಲ, mobile one of the digital device. Digital device ಅಂತ ಉಪಕರಣ ಅಂತ ಹೇಳ್ತೀವಿ ನಾವು, ಡಿಜಿಟಲ್ ಉಪಕರಣ ಅಂತ ಏನ್ ಹೇಳ್ತೀವಿ, ಅದರಲ್ಲಿ ಮೊಬೈಲ್ ಒಂದು. ಮೊಬೈಲ್ ಒಂದರಿಂದ ಆಗೋದಿಲ್ಲ, ಅಪರಾಧ ಬೇಕಾದಷ್ಟಿದೆ. ಸೊ ಇಂಟರ್ನೆಟ್ ಮತ್ತೆ ಡಿಜಿಟಲ್ ಡಿವೈಸ್, ಲ್ಯಾಪ್ಟಾಪ್ ಇರ್ಬೋದು, ಟಿವಿ ಇರ್ಬೋದು, ಫ್ರಿಡ್ಜ್ ಇರ್ಬೋದು. ಈಗ ಸ್ಮಾರ್ಟ್ ಬಲ್ಬ್ ಅಂತ ಬಂದಿದೆ, ಗೊತ್ತಿದ್ಯಾ? ಆ ಬಲ್ಬ್ ಹಚ್ಚಿರ್ತಾರೆ, ಕತ್ಲೆ ಇರ್ತದೆ, ಆಫ್ ಆಗಿರ್ತದೆ. ಯಾರಾದ್ರೂ ಇಲಿ, ಬೆಕ್ಕು, ಯಾರೇ ಯಾವುದೇ ಮೂವ್ಮೆಂಟ್ ಆಯ್ತು, ಸೆನ್ಸರ್ ಅದು, ಯಾರಾದ್ರೂ ಮೂವ್ಮೆಂಟ್ ಆಯ್ತು ಅಂದ್ಕೂಡಲೇ ಲೈಟ್ ಪಕ್ಕ ಅಂತ ಆನ್ ಆಗ್ಬಿಡ್ತದೆ. ಯಾರಾದ್ರೂ ಮನೇಲಿ ಇದೆಯಾ ಅದು? ಬಲ್ಬಿಗೆ ಮುನ್ನೂರು ರೂಪಾಯಿ ಅಷ್ಟೇ, ಯಾರ್ದು ಮನೇಲಿ ಹಾಕ್ಬೋದು, ಹೊರಗಡೆ ಹಾಕಿಡಿ, ಹಚ್ಚಿಡಿ ಅದು.
ಅಪರಾಧ ತಡೆ ಮಾಸಾಚರಣೆ ಅಂಗವಾಗಿ ಕಾರವಾರ ನಗರ ಸಂಚಾರ ಪೊಲೀಸ್ ಠಾಣೆ, Karwar mobile dealers association, Rotary club ಹಾಗೂ ಕಾರ್ಯನಿರತ ಪತ್ರಕರ್ತರ ಸಂಘದ ಸಹಯೋಗದೊಂದಿಗೆ ಕಾರವಾರದಲ್ಲಿ ರನ್ ಫಾರ್ ರೋಡ್ ಸೇಫ್ಟಿ ಜಾಗೃತಿ ಓಟ ನಡೆಯಿತು. ಈ ಜಾಗೃತಿ ಓಟಕ್ಕೆ ಡಿವೈಎಸ್ಪಿ ವ್ಯಾಲೆಂಟೈನ್ ಡಿಸೋಜಾ ನಗರದ ಮಿತ್ರ ಸಮಾಜ ವೃತ್ತದಲ್ಲಿ ಹಸಿರು ನಿಶಾನೆ ತೋರುವ ಮೂಲಕ ಚಾಲನೆ ನೀಡಿದ್ರು. ಬಳಿಕ ಇಲ್ಲಿಂದ ಆರಂಭವಾದ ಓಟ ಸುಭಾಷ್ ವೃತ್ತ, ಬಸ್ ನಿಲ್ದಾಣ, ಸವಿತಾ ವೃತ್ತ, ಕಾಜುಬಾಗ್ ಕೋಡಿಬಾಗ್ ರಸ್ತೆ, ಪಿಕಳೆ ರಸ್ತೆ, ಗ್ರೀನ್ ಸ್ಟ್ರೀಟ್, ಎಂಜಿ ರಸ್ತೆ ಮೂಲಕ ಹಾದು ಜಿಲ್ಲಾಧಿಕಾರಿ ಕಚೇರಿಯ ಬಳಿ I love Karwar garden ಬಳಿ ಸಮಾಪ್ತಿಗೊಂಡಿತು. ಓಟದ ವೇಳೆ ರಸ್ತೆ ಸುರಕ್ಷತಾ ನಿಯಮಗಳ ಫಲಕವನ್ನ ಹಿಡಿದು ಜಾಗೃತಿ ಘೋಷವಾಕ್ಯಗಳನ್ನು ಕೂಗುತ್ತಾ ಜನರಲ್ಲಿ ರಸ್ತೆ ಸುರಕ್ಷತೆಯ ಕುರಿತು ತಿಳುವಳಿಕೆ ಮೂಡಿಸುವ ಕಾರ್ಯ ಮಾಡಲಾಯಿತು.
ಈಗ ಈಗ ಈಗಾಗಲೇ ಎರಡು ಕಿಲೋಮೀಟರ್ಗಿಂತ ಹೆಚ್ಚಾಗಿ ರನ್ ಫಾರ್ ರೋಡ್ ಸೇಫ್ಟಿ ಇದರಲ್ಲಿ ಭಾಗವಹಿಸಿದ ಕಂಪ್ಲೀಟ್ ಮಾಡಿದವರು ನಿಜವಾಗ್ಲೂ ಫಿಟ್ ಪರ್ಸನ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೀವು ಎಷ್ಟೇ ದಪ್ಪ ಇರ್ಬೋದು, ಸಪ್ಪ ಇರ್ಬೋದು, ನೀವು ಪ್ರತಿ ಸಲ ಏನು ಡಾಕ್ಟರ್ ಹತ್ರ ಹೋಗಿ ಎಲ್ಲ ಚೆಕ್ ಮಾಡ್ಲಿಕ್ಕೆ ಹೋದಾಗ ಫಸ್ಟ್ ಓಡಿಸೋದೇ ಟಿ ಎಂ ಟಿ ಟೆಸ್ಟ್ ಓಡಿಸ್ತಾರೆ. ಟಿ ಎಂ ಟಿ ಟೆಸ್ಟ್ ಸರಿ ಬಂತಂದ್ರೆ ನೀವು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಸರಿ ಇದ್ದಂಗೆ ಅಲ್ವಾ? ಸೊ ಹಾಗಾಗಿ ನೀವು ಫಿಟ್ ಆಗಿದ್ದೀರಿ. ದಯವಿಟ್ಟು ನೀವು ಏನ್ ನಿಮ್ಮ ಫಿಟ್ನೆಸ್ ಕಾಪಾಡ್ಕೊಂಡು ಬಂದಿದ್ರಿ ಅದನ್ನ ಮುಂದುವರಿಸ್ಬೇಕು. ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡೋದು ಬೇಡ. ಪ್ರತಿಯೊಬ್ರು ತಮ್ಮ ದೇಹದ ಬಗ್ಗೆ ಕಾಳಜಿ ಇಟ್ಕೊಂಡಿದ್ದೀರಿ. ಕ್ರೈಮ್ ಪ್ರಿವೆನ್ಷನ್ ಬರೀ ಕೇವಲ ಒಂದು ತಿಂಗಳಿಗೆ ಮಾತ್ರ ಅಲ್ಲ, ಅದು ವರ್ಷಿಡೀ ಪ್ರಿವೆನ್ಷನ್ ಮಂತದ ಈ ನಮ್ಮ ಏನು ಯೋಜನೆಗಳಿದೆ ಅದು ಕಾರ್ಯಗತ ಆಗ್ತಾ ಇರಲಿ. ನಾವು ಅವೇರ್ನೆಸ್ಗೋಸ್ಕರ ಮಾತ್ರ ನಾವು ಈ ತಿಂಗಳನ್ನು ಡಿಸೆಂಬರ್ ತಿಂಗಳನ್ನ ನಾವು ಚಾಯ್ಸ್ ಮಾಡ್ಕೊಂಡಿದ್ದೀವಿ. ಆದ್ರೆ ಜನರ ಪ್ರಾಣ ಅತಿ ಮುಖ್ಯವಾದುದು. ಅದರಿಂದ ತಾವೆಲ್ಲ ವರ್ಷಿಡೀ ನಮ್ಮ ಜೊತೆಗೆ ಕೈ ಜೋಡಿಸಿ.
ಪೊಲೀಸ್ ಇಲಾಖೆ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಇಂಥ ಕಾರ್ಯಕ್ರಮ ಮಾಡ್ತಾ ಇದೆ. ಪೊಲೀಸರು ಮತ್ತು ಸಾರ್ವಜನಿಕರು ಒಂದೇ ನಾಣ್ಯದ ಎರಡು ಮುಖ ಇದ್ದ ಹಾಗೆ, ಅವ್ರು ಬೇರೆ ಇವ್ರು ಬೇರೆ ಅಂತ ಅವ್ರ ಕೆಲಸ ಅವ್ರು ಮಾಡ್ತಾರೆ, ನಮ್ಮ ಕೆಲಸವನ್ನ ನಾವು ಅವ್ರ ಸಹಕಾರ ಕೊಡೋದಷ್ಟೇ. ಹೀಗಾಗಿ ನಗರದಲ್ಲಿ ಇಂಥ ಕಾರ್ಯಕ್ರಮಗಳು ಆಗ್ಬೇಕು. ಆ ಮೂಲಕ ಇದರ ಒಂದು ಸದುಪಯೋಗವನ್ನ ನಾವೆಲ್ಲ ಪಡ್ಕೊಳ್ಬೇಕಾಗಿದೆ. ಪೊಲೀಸರ ಕರ್ತವ್ಯಕ್ಕೆ ಸಾರ್ವಜನಿಕರಾಗಿ ನಾವು ಯಾವತ್ತೂ ಸಹಕಾರ ಕೊಡಬೇಕು. ಜೊತೆಗೆ ಆ, ಆರಕ್ಷಕರು ಸಹ ಪ್ರೀತಿಯಿಂದಲೇ ಎಲ್ಲವನ್ನ ಆ, ಒಂದು ಈ ವಾತಾವರಣವನ್ನ ತಿಳಿಗೊಳಿಸುವ ಕಾರ್ಯ ಕಾರ್ಯ ಮಾಡಬೇಕಾಗಿದೆ. ಕಾರವಾರ ನಗರ ಬೇರೆಲ್ಲ ಆ, ಇದಕ್ಕೆ ಹೋಲಿಕೆ ಮಾಡಿದಾಗ ಆ, ಒಳ್ಳೆಯ ವಾತಾವರಣ ಇದೆ. ಪೊಲೀಸರು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಸಾರ್ವಜನಿಕ ಸಹಕಾರನ ಇದೆ. ಇದೇ ರೀತಿಯ ವಾತಾವರಣ ಮುಂದುವರಿಲಿ ಮತ್ತು ನಾವು ಆ, ಇನ್ನಷ್ಟು ಇಂತಹ ಕಾರ್ಯಕ್ರಮಗಳ ಮೂಲಕ ಜನರಿಗೆ ಜಾಗೃತಿ ಮೂಡಿಸಲಿಕ್ಕೆ ನಾವೆಲ್ಲರೂ ಕೈ ಜೋಡಿಸೋಣ ಅಂತ ಹಾರೈಸಿ ನನ್ನ ಮಾತನ್ನು ಮುಗಿಸಿ. ನಮಸ್ಕಾರ.
ನಗರ ಠಾಣಾ ಪಿಐ ಸಿದ್ದಪ್ಪ ಬೀಳಗಿ, ಕಾರಾಗೃಹ ಅಧೀಕ್ಷಕ ಈರಣ್ಣ, ಕ್ರೀಮ್ಸ್ ಆರ್ಎಂಒ ಡಾಕ್ಟರ್ ವೆಂಕಟೇಶ್, ಪತ್ರಕರ್ತರ ಸಂಘದ ಅಧ್ಯಕ್ಷ ಟಿಬಿ ಹರಿಕಾಂತ್, ಮೊಬೈಲ್ ಅಸೋಸಿಯೇಷನ್ ಅಧ್ಯಕ್ಷ ಮಿಥುನ್, ರೋಟರಿ ಅಧ್ಯಕ್ಷ ರಾಘವೇಂದ್ರ ಪ್ರಭು, ಪಿಎಸ್ಐಗಳಾದ ಸಂತೋಷ್, ನಾಗಪ್ಪ ಸೇರಿದಂತೆ ಪಹರೆ, ರೋಟರಿಯ ಸದಸ್ಯರು, ಪತ್ರಕರ್ತರು, ಪೊಲೀಸ್ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ಕಳೆದ ಎರಡು ವರ್ಷದ ಬಳಿಕ ಹೊಸ ವರ್ಷಾಚರಣೆಗೆ ಗೋಕರ್ಣ ಅದ್ದೂರಿಯಾಗಿ ಸಿದ್ಧಗೊಂಡಿದೆ. ಓಂ ಕುಡ್ಲೆ ಮತ್ತು ಮುಖ್ಯ ಕಡಲ ತೀರದಲ್ಲಿ ಹೋಟೆಲ್, ರೆಸಾರ್ಟ್ಗಳು ಮುಂಚಿತವಾಗಿ ಕಾಯ್ದಿರಿಸಲಾಗಿದೆ. ಎಲ್ಲ ಕಡೆ ವಿದ್ಯುತ್ ದೀಪಾಲಂಕಾರ, ಕಡಲ ಕಿನಾರೆ ವಿಹಂಗಮ ನೋಟ ವೀಕ್ಷಿಸಲು ಸ್ಥಳಾವಕಾಶವನ್ನ ಮಾಡಲಾಗಿದೆ. ಕಡಲ ತೀರದಲ್ಲಿ ಹಬ್ಬದ ಸಡಗರ ಕಂಡುಬಂದಿದೆ. ಗೋಕರ್ಣ ಪೇಟೆ ಭಾಗದಲ್ಲಿರುವ ಬಹುತೇಕ ಎಲ್ಲ ವಸತಿ ಗೃಹಗಳು ಭರ್ತಿಯಾಗಿದೆ. ಕಡಲ ತೀರಗಳಲ್ಲಿ ಜನಜಾತ್ರೆ ನೆರೆದಿದೆ. ಪಟಾಕಿ ಸಿಡಿಸಿ ಕುಣಿದು ಕುಪ್ಪಳಿಸುವ ಪ್ರವಾಸಿಗರಿಗೆ ಸತತ ಮೂರು ವರ್ಷದಿಂದ ತಡೆ ಒಡ್ಡಿತ್ತು. ಆದರೆ ಈ ವರ್ಷ ಎಲ್ಲವೂ ಮುಕ್ತವಾಗಿದ್ದು ರಾತ್ರಿ ಒಂದು ಗಂಟೆಯವರೆಗೆ ಸಂಭ್ರಮಾಚರಣೆಗೆ ಅವಕಾಶ ನೀಡಲಾಗಿದೆ. ಮುಖ್ಯ ಕಡಲ ತೀರ ಸೇರಿದಂತೆ ಉಳಿದ ಕಡಲ ತೀರದಲ್ಲಿ ಶುಕ್ರವಾರದಿಂದಲೇ ಜನಜಂಗುಳಿ ಇದ್ದು ಸಮುದ್ರದಲ್ಲಿ ಆಟವಾಡುತ್ತಾ ಮೋಜು ಮಸ್ತಿ ಜೋರಾಗಿ ಮಾಡುತ್ತಿದ್ದು, ಇವರನ್ನ ನಿಯಂತ್ರಿಸಲು ಜೀವರಕ್ಷಕ, ಪೊಲೀಸ್ ಮತ್ತು ಪ್ರವಾಸಿ ಮಿತ್ರ ಸಿಬ್ಬಂದಿ ಹರಸಾಹಸ ಮಾಡ್ತಿದ್ದಾರೆ. ಇನ್ನೊಂದೆಡೆ ಶಾಲಾ ಶೈಕ್ಷಣಿಕ ಪ್ರವಾಸದ ಮಕ್ಕಳು, ಕುಟುಂಬ ಸಮೇತ ಆಗಮಿಸಿದ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ದು, ಇವರಿಗೆ ರಾತ್ರಿ ತಂಗಲು ವಸತಿ ಗೃಹಗಳು ಸಿಗದೆ ಪರದಾಡ್ತಿದ್ದಾರೆ. ಇಲ್ಲಿನ ಕೆಲವು ಛತ್ರಗಳು ಸಹ ಭರ್ತಿಯಾದ ಕಾರಣ ನೂರಾರು ಸಂಖ್ಯೆಯಲ್ಲಿ ಬರುವ ವಿದ್ಯಾರ್ಥಿಗಳಿಗೆ ತೊಂದರೆಯಾಗ್ತಿದೆ. ಹಿರಿಯ ಪೊಲೀಸ್ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಪಿಐ ವಸಂತ್ ಆಚಾರ್ ನೇತೃತ್ವದಲ್ಲಿ ಪೊಲೀಸ್ ಬಂದೋಬಸ್ತ್ ಕೈಗೊಳ್ಳಲಾಗುತ್ತಿದ್ದು, ಜಿಲ್ಲೆಯ ವಿವಿಧ ಕಡೆ ಹಾಗೂ ಕಾರವಾರ ಮೀಸಲು ಪೊಲೀಸ್ ಪಡೆಯ ಸಿಬ್ಬಂದಿಗಳು ಕರ್ತವ್ಯಕ್ಕೆ ಹಾಜರಾಗುತ್ತಿದ್ದು, ಎಲ್ಲೆಡೆ ಖಾಕಿ ಕಾವಲು ಇಡಲಾಗಿದೆ. ಯುವ ಸಮುದಾಯದ ಉದ್ಯೋಗಿಗಳು, ವಿದ್ಯಾರ್ಥಿಗಳನ್ನ ಒಳಗೊಂಡ ಯುವಕ ಯುವತಿಯರ ದಂಡೆ ಆಗಮಿಸಿದ್ದು ಒಂದಷ್ಟು ಖುಷಿ ಪಡೆಯುತ್ತಾ ರಜೆಯಲ್ಲಿ ಹೊಸ ವರ್ಷ ಸ್ವಾಗತಿಸಲು ಸಜ್ಜಾಗಿ ಕುಳಿತಿದ್ದಾರೆ. ಬರುವ ಪ್ರವಾಸಿಗರ ಸಂಖ್ಯೆಯ ಅನುಗುಣವಾಗಿ ಇರುವ ಶೌಚಾಲಯಗಳು ಸಾಲದಾಗಿದ್ದು, ಅದರಲ್ಲೂ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರು, ಪ್ರವಾಸಿ ವಿದ್ಯಾರ್ಥಿಗಳಿಗೂ ಸಮಸ್ಯೆ ತಂದಿತ್ತು. ನಿಲ್ದಾಣದ ಗೋಡೆ ಸಮೀಪವೇ ಶೌಚ ಮಾಡುತ್ತಿರುವುದು ಕಂಡುಬರ್ತಿದೆ. ಈ ಬಾರಿ ಶಿವರಾತ್ರಿ ಜಾತ್ರೆಗಿಂತಲೂ ನಾಲ್ಕೈದು ಪಟ್ಟು ಜನ ಭೇಟಿ ನೀಡುತ್ತಲೇ ಇದ್ದಾರೆ. ಈ ಜನಜಂಗುಳಿಗೆ ಮಾರ್ಗದರ್ಶನ ನೀಡಲು ಮೈಕಿಂಗ್ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ, ಹೆಚ್ಚಿನ ವೈದ್ಯರು, ಆರೋಗ್ಯ ಸಂಬಂಧಿ ಕೌಂಟರ್, ಹೆಚ್ಚಿನ ಪೊಲೀಸ್, ಆಂಬ್ಯುಲೆನ್ಸ್ ಸಿಬ್ಬಂದಿ, ಸ್ವಚ್ಛತಾ ಸಿಬ್ಬಂದಿಗಳು ಜಾತ್ರೆ ವೇಳೆಯಂತೆಯೇ ನೇಮಕ ಮಾಡುವ ಅವಶ್ಯಕತೆ ಎದ್ದು ಕಾಣ್ತಿದೆ. ಹೊಸ ವರ್ಷದ ಸ್ವಾಗತಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ವಿದೇಶಿ ಪ್ರವಾಸಿಗರು ಆಗಮಿಸಿದ್ದು, ತಾವು ಉಳಿದ ವಸತಿ ಗೃಹಗಳನ್ನು ಶೃಂಗರಿಸಿ ಹೊಸ ವರ್ಷದ ಸ್ವಾಗತಕ್ಕೆ ಅಣಿಯಾಗಿದ್ದಾರೆ. Karavali Munjavu digital news, Vinayak Shastri, Gokarna. Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ double nine zero one seven three five double two five. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ eight zero seven three zero three nine zero one eight, nine six two zero three four two six two zero. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar. Rajalakshmi Jewellers, gold jewellery nine one six B I S hallmark, natural diamond jewellery, natural gemstones. Akarsha Fashion Jewellery, silver jewellery and articles, purity ninety-two point five and hundred percent, one gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali.